ಯಾಕೆ ಯಾವ ಹುಡುಗಿ ಮೇಲೂ ಒಂದು ಸಣ್ಣ ಕ್ರಶ್ ಕೂಡ ಆಗ್ತಿಲ್ಲ ಅನ್ನೋ ಚಿಂತೆ ಇತ್ತು. ಅದಕ್ಕೆ ಕಾರಣ ನೀವು ಬಂದ ಮೇಲೆ ಗೊತ್ತಾಯ್ತು. I love you so much ಎಂದವನ ಎದೆ ಬಡಿತ ಕೇಳ್ತಾ ಅಪ್ಪಿದಳು. Teacher, I am with you forever ಎಂದ. ಅವಳಿಗೆ ಇನ್ನಷ್ಟು ಧೈರ್ಯ ಬಂದ ಅನುಭವವಾಗಿ ನೆಮ್ಮದಿಯ ಉಸಿರು ಬಿಟ್ಟಳು. ಒಂದೈದು ನಿಮಿಷ ಇಬ್ರು ಹಾಗೆ ಅಪ್ಪಿಯೇ ನಿಂತಿದ್ರು. ಆದರೆ ತ್ರಿಶೂಲ್ಗೆ ಚಿಂಟು ನೆನಪಾಗಿತ್ತು. ಚಿಂಟು ಎದ್ರೆ ನೀವಿಲ್ಲ ಅಂತ ಟೆನ್ಷನ್ ಆಗ್ತಾನೆ ಅನ್ಸುತ್ತೆ, ಹೋಗೋಣ್ವಾ ಎಂದ. ಅವನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಮಗು ಬಗ್ಗೆ ಕೂಡ ಚಿಂತೆ ಮಾಡುವಷ್ಟು ಸಮಯ ಪ್ರಜ್ಞೆ ಇಟ್ಕೊಳ್ತಾ ಇರಲಿಲ್ಲ ಅನ್ಸುತ್ತೆ ಎಂದುಕೊಂಡ ಟೀಚರ್ ಕಣ್ತುಂಬಿ ಬಂತು. I promise you, ಚಿಂಟುನ ನಾನು ಯಾವತ್ತೂ ನೆಗ್ಲೆಕ್ಟ್ ಮಾಡಲ್ಲ. ನಾನು ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತೀನೋ ಅಷ್ಟೇ ಪ್ರೀತಿಯಿಂದ ಅವನನ್ನು ನೋಡ್ಕೋತೀನಿ. ನೀವು ನಿಶ್ಚಿಂತೆಯಿಂದ ಇರ್ಬೋದು. ನಾನು ಹೋಗಿ ಕಾರ್ ತರ್ತೀನಿ ಎಂದು ಕಾರ್ ತೆರೆಯಲು ಹೋದ. ಅವಳಿಗೆ ಮತ್ತೇನೂ ಹೇಳಲು ಪದಗಳು ಸಿಗ್ಲಿಲ್ಲ. ಹಾಗೆ ಕಣ್ಣು ಒರೆಸಿಕೊಂಡು ನಿಂತಿದ್ಲು. ಕಾರ್ ತಂದವನು ಬನ್ನಿ ಟೀಚರ್ ಎಂದು ಸನ್ನೆ ಮಾಡಿದ್ದ. ಖುಷಿಯಿಂದ.